ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇವತ್ತು ಹುಣ್ಣಿಮೆ ಇರೋ ಪ್ರಯುಕ್ತ ಹುಣ್ಣಿಮೆ ಸಂದೇಶ ನಿಮಗೆ ಏನು ಸಿಗ್ತಾ ಇದೆ, ಜ್ಯೇಷ್ಠ ಹುಣ್ಣಿಮೆ ಏನು ಸಿಗ್ತಾ ಇದೆ ಅಂತ ನೋಡೋಣ. ಹುಣ್ಣಿಮೆ ನಂತರ ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ, ಹುಣ್ಣಿಮೆ ಕಳೆದ ನಂತರ ನಿಮಗೆ ಏನು ಸಿಗ್ತಾ ಇದೆ, ಏನು ಬರ್ತಾ ಇದೆ ನಿಮ್ಮ ಜೀವನದಲ್ಲಿ ಅಂತ ನೋಡೋಣ. ಫೈಲ್ ನಂಬರ್ ಎಲ್ಲ ಇಲ್ಲ. ಸಾರಿ, ತುಂಬ ಜನ ಯೋಚನೆ ಮಾಡ್ತಾ ಇರ್ಬೋದು ಏನು ಬರುತ್ತೆ ಏನು ಬರುತ್ತೆ ಅಂತ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಎಲ್ಲ ಜೋಡಿಸಿ ಇಟ್ಟಿದ್ದೀನಿ. ಕೆಲವರು ತುಂಬಾ ನೋವಲ್ಲಿ ಇರ್ಬೋದು. ಅಂದರೆ ನೀವು ಇಷ್ಟು ದಿನ ತುಂಬ ಫೈರ್ ಎನರ್ಜಿಲಿ ಇದ್ರಿ. ಫೈರ್ ಎನರ್ಜಿ ಅಂದರೆ ತುಂಬ ಕೋಪದಲ್ಲಿ, ಮತ್ತು ನೀವು ನಿಮ್ಮ ಕಷ್ಟಗಳನ್ನು ತುಂಬ ನೋವು ತಿಂತಾ ಇರುವಂಥದ್ದು, ನೋವಾಗಿರುವಂಥದ್ದನ್ನು ನೋವಾಗಿರುವಂಥದ್ದನ್ನು ಮನಸ್ಸಲ್ಲೇ ಇಟ್ಕೊಂಡು ಕಂಟ್ರೋಲ್ ಮಾಡ್ತಾ ಇರ್ಬೋದು ನೀವು. ನಿಮಗೆ ಆ ಎನರ್ಜಿ ಅಂದರೆ ಫೈರ್ ಎನರ್ಜಿಲಿ ಯಾರ್ಯಾರು ಇದ್ರಿ, ತುಂಬ ನೋವಲ್ಲಿ ಯಾರ್ಯಾರಿದ್ರಿ, ತುಂಬ ಕೋಪದಲ್ಲಿ ಯಾರ್ಯಾರಿದ್ರಿ, ನಮ್ಮ ಪರಿಸ್ಥಿತಿ ಹೀಗಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಮೇಲೆ ನಿಮಗೆ ಯಾವಾಗ ಸಿಟ್ಟು ಬಂದಿದೆ, ಆ ಸಿಟ್ಟನ್ನು ಇವಾಗ ಸದ್ಯಕ್ಕೆ ಅದು ಕ ಕ್ಲೈಮ್ಯಾಕ್ಸಿಗೆ ಬರ್ತಾ ಇದೆ. ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥ ಚೇಂಜಸನ್ನು ನೀವು ಈ ಹುಣ್ಣಿಮೆ ಅಷ್ಟರಲ್ಲಿ ಸಿಗ್ತಾ ಇದೆ.
ನೀವು ಯೋಚನೆ ಮಾಡಬೇಡಿ, ಅದು ಒಂದು ಕ್ಲೈಮ್ಯಾಕ್ಸಿಗೆ ಬಂದಿದೆ. ಯಾರ್ಯಾರು ಫೈರ್ ಎನರ್ಜಿಲಿ ಇದ್ರಿ, ತುಂಬ ನೋವುಗಳನ್ನು ತಿಂತಾ ಇದ್ರಿ, ಅವರಿಗೆ ಒಂದು ಕ್ಲೈಮ್ಯಾಕ್ಸ್ ಬರ್ತಾ ಇದೆ, ಆಪರ್ಚುನಿಟಿ ಬರ್ತಾ ಇದೆ, ಒಂದು ಬದಲಾವಣೆ ಆಗ್ತಾ ಇದೆ. ನಿಮಗೆ ಗೊತ್ತಿಲ್ಲದೆ ರೀತಿಯಲ್ಲಿ ಒಂದು ಬದಲಾವಣೆಯನ್ನು ನೀವು ನಿರೀಕ್ಷಿಸಬಹುದು. ನಿರೀಕ್ಷಿಸಬಹುದು ಅಂತ ಅಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ನಿಮ್ಮ ಚೇಂಜ್ ಎಕ್ಸ್ ನೀವು ಹೇಗೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಆ ಥರ ಚೇಂಜ್ ಆಗ್ತಾ ಇದೆ. ನಿಮ್ಮ ರೀಚ್ ಕಡೆ ನೀವು ಕ್ಯಾಲ್ಕುಲೇಷನ್, ಸ್ವಲ್ಪ ಜನ ಕ್ಯಾಲ್ಕುಲೇಷನ್ ಕೂಡ ಮಾಡ್ತಾ ಇರ್ಬೋದು. ನನ್ನ ಜೀವನ ಹಿಂಗಾಯಿತು, ಹಂಗಾಯಿತು, ಹಂಗಾಗುತ್ತೆ, ಹಿಂಗಾಗುತ್ತೆ. ದಯವಿಟ್ಟು ಆ ಥರ ಯೋಚನೆಯನ್ನು ಮಾಡೋದಕ್ಕೆ ಹೋಗಬೇಡಿ. ನೀವು ದೇವ್ರ ಹತ್ರ ಸರೆಂಡರ್ ಆಗಿ. ನೀವು ಈಗ ಬರುವ ಹುಣ್ಣಿಮೆ ಅಷ್ಟರಲ್ಲಿ ನಿಮಗೆ ಒಂದು ಗುಡ್ ನ್ಯೂಸ್ ಕೂಡ ಬರುತ್ತೆ. ನಿಮ್ಮ ಚೇಂಜಸ್ ಆಗುವಂಥ ಸಾಧ್ಯತೆಯೂ ಕೂಡ ನಿಮ್ಮ ಜೀವನದಲ್ಲಿ ಏನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದು ಈ ಹುಣ್ಣಿಮೆ ಅಷ್ಟರಲ್ಲಿ ಎಲ್ಲ ಪರಿಹಾರ ಆಗೋದ್ರಲ್ಲಿದೆ. ಈ ಹುಣ್ಣಿಮೆ ಕಳೆದ ನಂತರ ಎಲ್ಲ ಆಗೋದ್ರಲ್ಲಿದೆ. ನೀವು ಅಂದ್ಕೊಂಡಿರೋದನ್ನು ಆಗ್ತಾ ಆಗುತ್ತೆ. ನೀವು ಇನ್ನು ಬೇರೆ ಏನೋ ಮಾಡೋದಕ್ಕೆ ಹೋಗೋದಕ್ಕಿಂತ ಮುಂಚೆ ಫಸ್ಟು ದೇವರಿಗೆ ಸರೆಂಡರ್ ಆಗಿ, ನೀವು ನಂಬಿರುವಂಥ ಶಕ್ತಿಗಳು, ಗುರುಗಳು ಯಾರಿದ್ದಾರೆ ಅವ್ರಿಗೆ ಸರೆಂಡರ್ ಆಗಿ ಅಂತ ಕೂಡ ಇದೆ. ನೀವು ನಿಮ್ಮ ಥಾಟ್ಗಳು ಏನಿತ್ತು ಅದು ಎಂಡ್ ಆಗೋದ್ರಲ್ಲಿ ಇದೆ. ಯಾರ್ಯಾರು ಥಿಂಕ್ ಮಾಡ್ತಾ ಇದ್ದೀರಾ, ತುಂಬ ಥಿಂಕ್ ಮಾಡ್ತಾ ಇದ್ದೀರಾ, ನನ್ನ ಜೀವನಕ್ಕೆ ಇಷ್ಟೇನಾ ಮುಗ್ದೋಯ್ತಾ ಅನ್ನೋದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇದ್ದೀರಾ, ಇಷ್ಟು ದಿನ ಯಾರು ಕಠಿಣ ಪರಿಸ್ಥಿತಿಗಳನ್ನು ಎದುರಿಸ್ತಾ ಇದ್ದೀರಾ, ಅದು ಅಂತ್ಯ ಆಗಲಿದೆ. ಈ ಹುಣ್ಣಿ ಹುಣ್ಣಿಮೆ ಕಳೆದ ನಂತರ ಅದು ಅಂತ್ಯ ಕೂಡ ಆಗ್ತಾ ಇದೆ. ದಯವಿಟ್ಟು ನೀವು ತುಂಬ ಒಳ್ಳೆಯವರು ಇರ್ಬೋದು, ತುಂಬ ಇನ್ನೋಸೆಂಟ್ ಕೂಡ ಇರ್ಬೋದು. ನೀವು ತುಂಬಾ ಇನ್ನೋಸೆಂಟು, ತುಂಬ ಒಳ್ಳೆಯವರಾಗಿರೋ ಕಾರಣದಿಂದಲೇ ಈ ಥರ ಎನರ್ಜಿಗಳು ಇಲ್ಲಿ ಬರ್ತಾ ಇರುವಂಥದ್ದು. ನಿಮ್ಮ ಜೀವನಕ್ಕೆ ಒಂದು ನ್ಯೂ ಸ್ಟಾರ್ಟ್ ಕಮ್ಮಿಂಗ್ ಆಗ್ತಾ ಇದೆ. ಒಂದು ನೀ ಹೊಸ ಸ್ಟಾರ್ ಕೂಡ ನಿಮ್ಮ ಜೀವನಕ್ಕೆ ಬರ್ತಾ ಇದ್ದಾರೆ. ನೀವು ಅಂದ್ಕೊಂಡಿರೋರು, ನೀವು ಯಾರನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೋ ಅವರು ಕೂಡ ಬರ್ತಾ ಇರ್ಬೋದು. ನಿಮ್ಮ ಜೀವನಕ್ಕೆ ಯಾರು ಬರ್ತಾ ಇದ್ದಾರೆ ನೀವು ಅಂದ್ಕೊಂಡಿರೋವಂಥವ್ರು, ದುಡ್ಡು ಕೂಡ ಬರ್ಬೋದು. ನೀವೇನು ಎಕ್ಸ್ಪೆಕ್ಟನ್ನು ಮಾಡ್ತಾ ಇದ್ದೀರಾ ಸದ್ಯದ ಪರಿಸ್ಥಿತಿಯಲ್ಲಿ, ಸದ್ಯದ ಸಿಚುವೇಶನಲ್ಲಿ, ನಾವು ಹುಣ್ಣಿಮೆ ಕಳೆದ ನಂತರ ಅದೆಲ್ಲ ಕೂಡ ಆಗ್ತಾ ಇದೆ. ಒಂದು ಸ್ಟಾರ್ ಕೂಡ ನಿಮ್ಮ ಜೀವನಕ್ಕೆ ಒಂದು ಸ್ಟಾರ್ ಬರ್ತಾ ಇದೆ. ಯಾರೆಲ್ಲ ನಾನು ವಿನ್ ಆಗಬೇಕು, ನಾನು ಗೆಲುವನ್ನ ಪಡೀಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ತುಂಬ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು. ದುಡ್ಡಿನ ವಿಚಾರವಾಗಿ, ಒಬ್ಬರು ಪಾರ್ಟ್ನರ್ ವಿಚಾರವಾಗಿ, ಲವ್ ವಿಚಾರವಾಗಿ, ಮತ್ತು ಒಂದು ಫೈನಾನ್ಷಿಯಲಿ ವಿಚಾರವಾಗಿ, ಮನೆ ಪರಿಸ್ಥಿತಿಯಲ್ಲಿ ಎಲ್ಲರೂ ಆಲ್ಮೋಸ್ಟ್ ಯಾವುದನ್ನು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ದುಡ್ಡಿನ ವಿಚಾರ, ಫೈನಾನ್ಷಿಯಲಿ ಯಾರ್ಯಾರೆಲ್ಲ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ಎಲ್ಲ ವಿಚಾರವಾಗಿ ಯಾರು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಅವರಿಗೆ ಒಂದು ಗುಡ್ ನ್ಯೂಸ್ ಗುಡ್ ನ್ಯೂಸ್ ಕೂಡ ಬರ್ತಾ ಇದೆ. ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ, ಅದರಲ್ಲಿ ನೀವು ವಿನ್ ಆಗೋ ಸಾಧ್ಯತೆ ಕೂಡ ಇದೆ, ವಿನ್ ಆಗ್ತಾ ಇದ್ದೀರಾ.
ವಿನ್ ಆಗೋದ್ರಲ್ಲಿ ಈ ಹುಣ್ಣಿಮೆ ಕಳೆದ ನಂತರ ಕೆಲವ್ರಿಗೆ ಸ್ವಲ್ಪ ಸೂಚನೆಗಳು ಕೂಡ ಸಿಗ್ಬೋದು, ಸೂಚನೆಗಳು ಕೂಡ ಸಿಗ್ತಾ ಇದೆ. ಇದಕ್ಕೆ ಈ ಥರ ನೆಗೆಟಿವ್ ಥಾಟ್ಸ್ಗಳು, ಕೆಲವ್ರಿಗೆ ನೆಗೆಟಿವ್ ಥಾಟ್ಸ್ಗಳು ಬರ್ತಾ ಇರ್ಬೋದು, ಆಗುತ್ತೋ ಆಗಲ್ವೋ, ಆಗುತ್ತೋ ಆಗಲ್ವೋ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಆದರೆ ಅದು ನೆಗೆಟಿವ್ ಥಾಟ್ಸ್ಗಳನ್ನು ಫಸ್ಟು ತೆಗ್ದು ಹಾಕೋದಕ್ಕೋಸ್ಕರ ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಮಾಡೋ ಮುಖಾಂತರನೂ ಕೂಡ ನೀವು ತುಂಬ ಎಮೋಷನಲ್ ಆಗಿ ಇರ್ಬೋದು. ಕೆಲವರು ಎಮೋಷನಲ್ ಆಗೇ ಬರ್ತಾ ಇದ್ದೀರಾ, ತುಂಬ ಎಮೋಷನಲ್ ಆಗಿಬಿಡುವಂಥದ್ದು, ಆ ಥರ ತುಂಬ ಹೈ ಲೆವೆಲಲ್ಲೇ ಎಮೋಷನಲ್ ಆಗ್ತಾ ಇರ್ಬೋದು ಕೆಲವರು. ಅದರಿಂದನೇ ಅರ್ಧ ಜೀವನನ ಮಾಡ್ತಾ ಇದ್ದೀರಾ, ಆ ನೋವುಗಳನ್ನು ತಿನ್ಕೊಂಡೆ ಅರ್ಧ ಜನ ಬರ್ತಾ ಇದ್ದೀರಾ. ಈ ಹುಣ್ಣಿಮೆ ಕಳೆದ ಮೇಲೆ ನಿಮಗೆ ಎಲ್ಲ ಒಳ್ಳೇದಾಗೋ ಒಂದು ಸ್ವಲ್ಪ ಕೆಲವರಿಗೆ ಹಾಗೆ ಆಗುತ್ತೆ, ಕೆಲವರಿಗೆ ಮುನ್ಸೂಚನೆಗಳು ಸಿಗ್ತಾ ಹೋಗುತ್ತೆ, ಹೋಗ್ತಾ ಹೋಗ್ತಾ ಸರಿ ಹೋಗೋ ಪರಿಸ್ಥಿತಿಲೂ ಕೂಡ ಇದೆ ಕೆಲವರಿಗೆ. ಮೆಡಿಟೇಷನ್ ಮಾಡಿ, ನಿಮ್ಮ ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಒಂದು ಸ್ವಲ್ಪ ಆ್ಯಕ್ಷನನ್ನು, ಕೆಲವರು ಆ್ಯಕ್ಷನನ್ನು ಕೂಡ ತಗೋಬೇಕಾಗಿದೆ. ಆ್ಯಕ್ಷನ್ ತಗೊಂಡಿದ್ದಲ್ಲೂ ಕೂಡ ನೀವು ಸ್ವಲ್ಪ ಕಡಿಮೆ ಆಗೋದ್ರಲ್ಲಿ ಇದೆ, ಬೇಗ ಆಗೋದ್ರಲ್ಲಿ ಇದೆ. ಕೆಲವು ವಿಷಯಗಳಿಗೆ ಆ್ಯಕ್ಷನನ್ನು ತಗೋಬೇಕಾಗಿದೆ. ಯಾರು ದಯವಿಟ್ಟು ಎಮೋಷನಲಿ ಫೂಲ್ ಆಗೋದಕ್ಕೆ ಹೋಗಬೇಡಿ. ಯೋಚನೆ ಮಾಡಿ ಕೆಲಸಗಳನ್ನು ಮಾಡ್ತಾ ಇರಿ. ನಿಮ್ಮ ಥಾಟ್ಗಳ ಬಗ್ಗೆ, ನಿಮ್ಮ ಕೆಲಸದ ಬಗ್ಗೆ ಅದ್ರ ಕಡೆ ಗಮನನ ಕೊಡಿ. ವರ್ಕ್, ನಿಮ್ಮ ಕೆಲಸದ ಬಗ್ಗೆ ಗಮನನ ಕೊಡ್ತಾ ಇದ್ದೀರಾ. ನಿಮ್ಮ ಕೆಲವರು ಕೆಲಸದ ಬಗ್ಗೆನೂ ಕೂಡ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆನೂ ಕೂಡ ಯೋಚನೆ ಮಾಡ್ತಾ ಇದ್ದೀರಾ. ಅದಕ್ಕೆ ಒಂದು ಸ್ವಲ್ಪ ಆ್ಯಕ್ಷನನ್ನು ತಗೋಬೇಕಾಗಿದೆ ನೀವು. ಅದು ಸಿಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಅದಕ್ಕೆ ಆ್ಯಕ್ಷನ್ ತಗೋಬೇಕಾಗಿದೆ. ಅದರಿಂದನೂ ಕೂಡ ನಿಮಗೆ ಸ್ವಲ್ಪ ಹೆಲ್ಪ್ ಕೂಡ ಆಗ್ಬೋದು. ನಿಮಗೆ ಸದ್ಯಕ್ಕೆ ಏನು ಬಂದಿದೆ ನಿಮ್ಮ ಜೀವನಕ್ಕೆ ಅದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡಿ, ಅದರಿಂದ ನೆಮ್ಮದಿನ ಪಡ್ಕೊಳ್ಳಿ. ಫಸ್ಟು ನಂಬಿಕೆನ ಇಟ್ಕೊಳ್ಳಿ. ನಂಬಿಕೆನ ಇಟ್ಕೊಂಡಿದ್ದಲ್ಲಿ ನೀವು ಏನೋ ಒಂದು ಅಚೀವ್ ಮಾಡ್ತಾ ಇದ್ದೀರಾ. ಫೂಲ್ ಆಗೋಕ್ಕೆ ಹೋಗ್ಬೇಡಿ. ಅದರಲ್ಲೇ ಈ ಥರ ನೋವಾಗಿದೆ ಅನ್ನೋದ್ರ ಬಗ್ಗೆ ಥಿಂಕ್ ಮಾಡ್ತಾನೆ ಕುತ್ಕೊಂಡಿರ್ಬೋದು ಕೆಲವರು. ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ, ಅದರಿಂದನೂ ಕೂಡ ಹೊರಗಡೆ ಬನ್ನಿ. ನೀವು ಇವಾಗ ಸದ್ಯಕ್ಕೆ ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ, ನಾನು ಇಲ್ಲೇ ಇದ್ದೀನಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ. ನಿಮಗೆ ಸಿಕ್ಕಿರುವಂಥದ್ದು ಒಳ್ಳೆಯದು ಇರ್ಬೋದು. ಅದ್ರ ಬಗ್ಗೆನೇ ನಿಮ್ಗೆ ಏನು ಸಿಗಬೇಕಾಗಿದೆ ಅಷ್ಟೇ ಸಿಗುವಂಥದ್ದು. ಅದರಲ್ಲೇ ನೀವು ತೃಪ್ತಿಯಾಗಿ ಇರಬೇಕು, ಆದರೆ ಅದರಲ್ಲೇ ನೀವು ತೃಪ್ತಿಕರಾಗಿ ಇರಬೇಕು ಅಂತಲೂ ಕೇಳ್ತಾ ಇದ್ದೆ. ನೀವು ಮುಂದೆ ಬೆಳೆಯೋದಕ್ಕೆ ನಿಮ್ಮ ಲೇಸಿನೆಸ್ಸೇ ಕಾರಣ ಇರ್ಬೋದು. ಆ ಲೇಸಿನೆಸ್ನ ಫಸ್ಟು ತೆಗೆದುಹಾಕಿ. ತುಂಬ ಬರ್ಡನಲ್ಲಿ ಕೂಡ ಇರ್ಬೋದು ನೀವು. ನಂಬಿಕೆನ ಇಡಿ. ನೀವು ಮೇಲೆ ಹೋಗಬೇಕು ಅಂತ ಅಂದರೆ ಸಡನ್ನಾಗಿ ಯಾರ ಕೈಲೂ ಹೋಗೋದಕ್ಕೆ ಆಗೋದಿಲ್ಲ ಅಲ್ವಾ? ನೀವು ನಂಬಿಕೆನ ಇಡಬೇಕು ಫಸ್ಟು. ಏನೋ ಮಾಡ್ತಾ ಇದ್ದೀರಾ ಅಂತಂದರೆ ಮುಂದೆ ಹೋಗಬೇಕು. ಮುಂದೆ ಹೋಗಲಿಲ್ಲ ಅಂದರೆ ಏನೂ ಆಗಲ್ಲ ಅಲ್ವಾ?
ಮತ್ತು ಶೇರಿಂಗ್ ಕೂಡ ಮಾಡಿ. ಕೆಲವರು ಶೇರಿಂಗ್ ಮಾಡ್ತಾ ಇಲ್ಲ ಅಂತಲೂ ಕೂಡ ಇದೆ. ಏನು ಶೇರಿಂಗ್ ಅಂತ ಅಂದರೆ ದುಡ್ಡಿನ ವಿಚಾರವಾಗಿಯೂ ಕೂಡ ಅಲ್ಲ, ಒಂದು ಪ್ರೀತಿ ವಿಚಾರವಾಗಿ ಶೇರ್ ಮಾಡಿ, ಒಂದು ಲವ್ ವಿಚಾರವಾಗಿ ಶೇರ್ ಮಾಡ್ಕೊಳ್ಳಿ, ಒಂದು ಬಿಸ್ನೆಸ್ ಪಾರ್ಟ್ನರ್ಶಿಪ್ ಜೊತೆ ಮಾತಾಡಬೇಕಾಗಿರೋದನ್ನು ಮಾತಾಡಿ ಓಪನ್ ಅಪ್ ಆಗಿ. ಕೆಲವರು ದುಡ್ಡು ದುಡ್ಡನ್ನು ಯಾರಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಅದನ್ನು ಕೂಡ ಶೇರ್ ಮಾಡಿ. ಯಾರಾದರೂ ಹೆಲ್ಪ್ ಕೇಳ್ಕೊಂಡು ಬಂದರೆ ಅವರಿಗೂ ಕೂಡ ಹೆಲ್ಪ್ ಮಾಡಿ. ಮತ್ತು ಯಾರೋ ಹೇಳಿದರು, ಯಾರೋ ನನ್ನ ದಾರಿ ಸರಿ ಮಾಡ್ತಾರೆ, ಯಾರೋ ನನ್ನನ್ನು ಮೇಲೆ ಕರ್ಕೊಂಡು ಹೋಗ್ತಾರೆ ಅನ್ನೋದ್ರ ಲೇಸಿನೆಸ್ನ ಬಿಟ್ಟು ಹಾಕಿ. ಆ ಲೇಸಿನೆಸ್ ನಿಮಗೆ ತುಂಬಾ ಇರ್ಬೋದು. ಯಾರು ನಿಮ್ಮ ದಾರಿನ, ಯಾರೋ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ ಎತ್ತರಕ್ಕೆ ಅನ್ನೋದನ್ನು ಬಿಟ್ಬಿಡಿ. ಅದರಿಂದ ತುಂಬ ಬರ್ಡನ್ ಆಗುತ್ತೆ ನಿಮಗೆ. ಯಾರೋ ನಿಮಗೆ ಎಲ್ಲೋ ಕರ್ಕೊಂಡೋಗಿ ನಿಲ್ಲಿಸಿದಾಗ ನೀವು ಸಡನ್ನಾಗಿ ಕೆಳಗಡೆ ಬಂದರೆ ತುಂಬಾ ಆ ಟೈಮನ್ನು ಮತ್ತೆ ಯಾರು ಕೊಡೋದಕ್ಕೆ ಆಗಲ್ಲ ಅಲ್ವಾ? ಯಾರು ಸರಿ ಮಾಡ್ತಾರೆ ಅನ್ನೋದು ಬೇಡ. ಫಸ್ಟು ನಿಮ್ಮನ್ನು ನೀವು ಸರಿಪಡಿಸ್ಕೊಳ್ಳಿ. ತುಂಬ ಆಲ್ರೆಡಿ ಈಗಲೇ ತುಂಬ ಬರ್ಡನಲ್ಲಿ ಇದ್ದೀರಾ, ಮತ್ತು ಬೇರೆಯವ್ರ ಮಾತನ್ನು ಕೇಳಿ ಯಾಕೆ ನೀವು ಆ ಬರ್ಡನ್ ಒಳಗಡೆನೆ ಹೋಗ್ತಾ ಇದ್ದೀರಾ? ಅದರಿಂದ ಹೊರಗಡೆ ಬನ್ನಿ ಅಂತ ಕೂಡ ಕೆಲವರಿಗೆ ಇನ್ಫಾರ್ಮೇಷನ್ ಇದೆ. ಕಂಪೇರ್ ಮಾಡ್ಕೋತಾ ಇರ್ಬೋದು, ನಾನು ಹಂಗಿದ್ದೀನಿ, ನೀನು ನಾನು ಹಿಂಗಿದ್ದೀನಿ ಅನ್ನೋದ್ರ ಬಗ್ಗೆ ಕಂಪೇರ್ ಮಾಡಬೇಡಿ. ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸ್ಟ್ರಾಂಗ್ ಪರ್ಸನ್ ಇರ್ತಾರೆ, ಆಯಿತಾ? ಕೆಲವರು ಕಂಪೇರ್ ಮಾಡ್ತಾ ಇರುವಂಥದ್ದು, ಕೆಲವರು ಯಾವುದಕ್ಕೆ ಕಂಪೇರ್ ಮಾಡ್ತಾ ಇದ್ದಾರೆ ಅಂತ ಅಂದರೆ, ನಾನು ಎಲ್ಲವನ್ನ ತಿಳ್ಕೊಂಡಿದ್ದೀನಿ, ನನಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಅನ್ನೋದ್ರ ಬಗ್ಗೆ ಕ ಇರ್ ಇರ್ಬೋದು. ಅದರಿಂದನೂ ಕೂಡ ಅವರು ನಾನು ನಾನು ಮೇಲೆ ಅನ್ನೋದ್ರ ಬಗ್ಗೆ ಕಂಪೇರ್ ಮಾಡ್ತಾ ಇರ್ಬೋದು. ದಯವಿಟ್ಟು ಆ ಥರ ಕಂಪೇರ್ ಮಾಡೋದಕ್ಕೆ ಹೋಗಬೇಡಿ. ಎಲ್ಲರೂ ಒಂದು ಏಜ್ ಆದಮೇಲೆ, ಒಂದು ಅನುಭವಗಳಾದಮೇಲೆ ಅವರು ಕೂಡ ಒಂದು ಲೆವೆಲ್ಗೆ ಬರ್ತಾರೆ. ದೇವ್ ದಯವಿಟ್ಟು ಯಾರು ಕಂಪೇರನ್ನು ಮಾಡ್ಕೊಳ್ಳೋದಕ್ಕೆ ಹೋಗಿ ನಿಮ್ಮನ್ನು ನೀವು ನಿಮ್ಮನ್ನು ನೀವು ಏನು ಮಾಡಬಾರ್ದು ಅಂದರೆ, ನಿಮ್ಮನ್ನು ನೀವು ಬೇರೆಯವ್ರಿಗೆ ಅಸಹ್ಯವಾಗಿ ತೋರಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾರಿ, ಅಂದರೆ ಈಗ ನಾನು ಮೇಲೂ ನಾನು ಮೇಲೂ ಅಂತ ತೋರಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ದಯವಿಟ್ಟು ನಿಮ್ಮಲ್ಲಿರೋ ಟ್ಯಾಲೆಂಟು ನಿಮ್ಮ ಹತ್ರನೇ ಇಟ್ಕೊಳ್ಳಿ, ಆಯಿತಾ? ಬೇರೆಯವ್ರ ಮುಂದೆ ಎಲ್ಲ ತೋರಿಸ್ಕೊಳ್ಳೋದು ಅದೆಲ್ಲ ಸರಿ ಹೋಗಲ್ಲ ಅಂತ ಕೆಲವರು ಹೇಳ್ತಿದ್ದಾರೆ. ಅದರಿಂದನೂ ಕೂಡ ಹೊರಗಡೆ ಬನ್ನಿ. ನಿಮ್ಮನ್ನು ಕೆಲವರು ಕಂಪೇರ್ ಕೂಡ ಮಾಡ್ತಾ ಇರ್ಬೋದು, ಅದರಿಂದನೂ ಕೂಡ ನಿಮಗೆ ನೋವು ಆಗಿರ್ಬೋದು, ಆಯಿತಾ? ತುಂಬ ಖುಷಿ ಖುಷಿಯಾಗಿ ಇರಿ. ಕೆಲವರು ಇದರಿಂದನೂ ಕೂಡ ಈ ಥರ ಕಂಪೇರ್ ಮಾಡಿದರೂ ಕೂಡ ಕೆಲವರು ನೋಡಿ ನಗ್ತಾ ಇರ್ಬೋದು, ನನಗೆ ಹೇಳುವಂಥ ರೀತಿಯಲ್ಲಿ ಹೇಳ್ತಾ ಇದ್ದಾನೆ ಅನ್ನೋದು ಕೂಡ ನಿಮಗೆ ಯೋಚನೆ ಬಂದಿರ್ಬೋದು. ದಯವಿಟ್ಟು ಅದನ್ನು ಕೂಡ ಸರಿ ಮಾಡ್ಕೊಳ್ಳಿ. ಯಾರು ನಿಮಗೆ ನೋವು ಕೊಡ್ತಾ ಇದ್ದಾರೆ ಅವರಿಗೆ ಗೊತ್ತಾಗುತ್ತೆ, ಮುಂದೆ ಅವರಿಗೆ ಗೊತ್ತಾಗುತ್ತೆ. ದಯವಿಟ್ಟು ಯಾರಿಗೂ ನೋವು ಕೊಡೋದು, ಕಂಪೇರಿಸಮ್ ಇದನ್ನೆಲ್ಲ ಮಾಡೋದಕ್ಕೆ ಹೋಗಬೇಡಿ. ತುಂಬ ಎಕ್ಸ್ಪೀರಿಯನ್ಸ್ ಇರುವಂಥ ವ್ಯಕ್ತಿಗಳು ಕೂಡ ನೀವು ಆಗಿರ್ಬೋದು. ಇದನ್ನು ನೋಡ್ತಾ ಇರುವಂಥವ್ರು ತುಂಬ ಎಕ್ಸ್ಪೀರಿಯನ್ಸ್ ಆಗಿರುವಂಥವ್ರು, ತುಂಬ ಮೆಚ್ಯೂರ್ ಇರುವಂಥವ್ರು ಕೂಡ ಆಗಿರ್ಬೋದು. ತುಂಬ ನೋವುಗಳನ್ನು ತುಂಬಿಕೊಂಡಿರ್ಬೋದು ಅವರು, ಅವರು ತೋರಿಸ್ಕೊಳ್ಳದೇನೂ ಕೂಡ ಇರ್ಬೋದು ಕೆಲವರು ಅಂತಲೂ ಕೂಡ ಬಂದಿದೆ. ದಯವಿಟ್ಟು ನಿಮ್ಮ ಈ ಹುಣ್ಣಿಮೆ ಕಳೆದ ನಂತರ ಕೆಲವರು ತುಂಬ ತುಂಬ ಯಶಸ್ಸನ್ನು ಕಾಣ್ತಾ ಇದ್ದೀರಾ ಅಂತ ಕೂಡ ಬಂದಿದೆ.
Thank you so much, ಎಲ್ಲರಿಗೂ ಧನ್ಯವಾದಗಳು. ಜಾಸ್ತಿ ಮಾತಾಡಿದೆ ಅಂತ ಅನ್ನಿಸ್ತಿದೆ, ದಯವಿಟ್ಟು ಯಾರು ಆ ಥರ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಇಲ್ಲಿ ಏನು ಬಂದಿದೆ ಅದನ್ನು ನಾನು ಹೇಳೋದಕ್ಕೆ ಟ್ರೈ ಮಾಡಿದ್ದೀನಿ. Thank you so much, ಎಲ್ಲರಿಗೂ ಧನ್ಯವಾದಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.